ಸರ್ಕಾರದ ಗಮನ ಸೆಳೆದು ನೀವು ಮಾಡಬೇಕಾದಂತ ಕರ್ತವ್ಯವನ್ನ ಸರಿ ಸರಿಯಾಗಿ ಪಾಲನೆ ಮಾಡದೇ ಇರೋದಕ್ಕೆ ಬರೀ ಇಸ್ಪೇಟ್ ಆಡೋರ ಊರಲ್ಲಿ ಹೋಗಿ ಎಲ್ಲರನ್ನೂ ಎಚ್ಚರಿಸ್ತೀರಿ. ಆನ್ಲೈನ್ ಗೇಮ್ನವ್ರನ್ನ, I P L ನವ್ರನ್ನ ಯಾಕೆ ಪಟ್ಟ ಹಾಕ್ತಾ ಇಲ್ಲ ನೀವು? ಆ ಉದ್ದೇಶ ಇಟ್ಕೊಂಡು ನಾವು ಪ್ರತಿಭಟನೆ ಮಾಡ್ತಾ ಇರೋದು ಸರ್, ಬೇರೆ ಇನ್ನೇನು ಇಲ್ಲ. ನಮ್ಮ ಉದ್ದೇಶ ಇಷ್ಟೇ, ನಾವು ಸರ್ಕಾರಕ್ಕಾಗ್ಲಿ ಪೊಲೀಸ್ ಇಲಾಖೆಗಾಗ್ಲಿ ನಾವು ತೊಂದರೆ ಕೊಡ್ಬೇಕು ಅನ್ನೋ ಉದ್ದೇಶದಿಂದ ಇಸ್ಪೇಟ್ ಆಡಕ್ ಬಂದಿಲ್ಲ. ನೀವು ಮಾಡಬೇಕಾದಂತ ಕರ್ತವ್ಯವನ್ನ ಮಾಡ್ದೇನೆ ನಿಮ್ಮ ಕರ್ತವ್ಯವನ್ನ ಮರ್ತಿದ್ದೀರಿ ಅಂತ ನಾವು ನಿಮ್ಮನ್ನ ಎಚ್ಚರಿಸಿಕ್ ಬಂದಿದ್ದೀವಿ.
ಏನು ನಾವು ಇವತ್ತೊಂದಿನ ಈ ಪ್ರತಿಭಟನೆ ಮಾಡ್ತಾ ಇರೋ ಉದ್ದೇಶ ಏನು ಅಂದ್ರೆ, ಮೊಬೈಲಲ್ಲೇ ಇಸ್ಪೀಟ್ ಆಡೋದು, ಆಮ್ಯಾಕೆ ಏನು ಕ್ರಿಕೆಟ್ ಬೆಟ್ಟಿಂಗು, ಆಮ್ಯಾಕೆ ಇನ್ನಿತರ ಬೆಟ್ಟಿಂಗ್ಗಳು ಏನ್ ನಡೀತಾ ಇದೆ ಅದನ್ನ ಮಾಧ್ಯಮದ ಮುಖಾಂತರ ಯಾವುದೋ ಇಸ್ಪೀಟ್ ಬೆಟ್ಟಿಂಗ ಅದು ಎಚ್ಚರಿಕೆಯಿಂದ ಆಡಿ ಅಂತ ಅದು ಬೇರೆ ವಿಚಾರನು ಪ್ರಸ್ತಾಪ ಮಾಡ್ತಾರೆ. ಅದನ್ನೆಲ್ಲ ಸರ್ಕಾರ ಗಮನಕ್ಕೆ ತಗೊಂಡು ಯಾಕೆ ನಿಲ್ಲಿಸ್ತಾ ಇಲ್ಲ, ಕ್ರಿಕೆಟ್ ಬೆಟ್ಟಿಂಗ್ ಯಾಕೆ ನಿಲ್ಲಿಸ್ತಾ ಇಲ್ಲ? ಇದರಿಂದ ಹಳ್ಳಿಲಿ ಪ್ರತಿ ಹಳ್ಳಿಲೂ ಒಬ್ಬೊಬ್ರು ಇಬ್ಬಿಬ್ರು ನೇಣಾಕತ್ ಸಾಯ್ತಾರೆ, ವಿಷ ಕುಡ್ದು ಸಾಯ್ತಾವ್ರೆ, ರೈಲು ತಲೆ ಕೊಟ್ಟು ಸಾಯ್ತಾವ್ರೆ ಯುವಕರು. ಇದ್ರ ಬಗ್ಗೆ ಎಲ್ಲರಿಗೂ ಗಮನಕ್ಕೂ ತಂದಿವಿ, ಪೊಲೀಸ್ ಇಲಾಖೆ ವರಿಷ್ಠ ಗಮನಕ್ಕೂ ಆಗ್ಲೇ ನಾವು ತಂದಿವಿ. ಜೊತೆಗೆ ಈ ರೀತಿ ಇಸ್ಪೀಟ್ ಆಡೋದನ್ನ ತಡೆ ಹಿಡಿಬೇಕನ್ನೋದು ಖಂಡಿತ ಮಂಡ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳು ತಂದಿರೋ ವಿಚಾರ ಸ್ವಾಗತ. ಆದ್ರೆ ಇದ್ರ ಬಗ್ಗೆ ಯಾಕೆ ಗಮನ ತಗೋತಾ ಇಲ್ಲ? ಇದ್ರ ಬಗ್ಗೆ ಸರ್ಕಾರ ಗಮನ ತಗೊಂಡು ತಕ್ಷಣವೇ ಕಾನೂನು ಮಾಡಿ ಇದನ್ನ ಆನ್ಲೈನ್ ಬೆಟ್ಟಿಂಗ್ ಏನದೆ ಮತ್ತು ಕ್ರಿಕೆಟ್ ಬೆಟ್ಟಿಂಗ್ ಏನದೆ, ಆಮೇಲೆ ರೈಲು ತಲೆ ಕೊಟ್ಟು ಒಂದು ಗ್ರಾಮಗಳಿಗೆ ಒಬ್ಬೊಬ್ಬರಂತೆ ಸುಮಾರು ಜನ ಸಾವಿಗೀಡಾಗಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ತಕ್ಷಣ ಕ್ರಮ ಕೈ ಕೈಗೊಂಡು ಇದನ್ನ ನಿಲ್ಲಿಸಬೇಕು. ಏನ್ ಇಸ್ಪೀಟ್ ಬಗ್ಗೆ ಎಚ್ಚರಿಕೆ ವಹಿಸಿದಾರೋ ಅದೇ ರೀತಿ ಆನ್ಲೈನ್ ಬೆಟ್ಟಿಂಗು ಮತ್ತು ಕ್ರಿಕೆಟ್ ಬೆಟ್ಟಿಂಗು ಮತ್ತು ಏನ್ ಮೊಬೈಲ್ ನಡೆಯುವಂತ ಜೂಜ್ಗಳನ್ನು ನಿಲ್ಲಿಸಬೇಕು ಅಂತ ಈ ಮೂಲಕ ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತಾವೆ.
ಈಗ ರೈತ ಆತ್ಮಹತ್ಯೆ ರಾಜ್ಯಾದ್ಯಂತ ಸಾಮಾನ್ಯ ಬಹುತೇಕ ಈ ಮಂಡ್ಯ ಜಿಲ್ಲೆಯಲ್ಲಿ ಕಳೆದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲದಲ್ಲಿ ಮುನ್ನೂರ ಅರವತ್ತೆಂಟು ರೆಕಾರ್ಡ್ ಆಗಿದೆ. ಈಗ ರೈತ ಆತ್ಮಹತ್ಯೆ ಅಂದ್ರೆ ಬರೀ ಬೆಳೆ ಲಾಸ್ ಆಗಿ ರೈತ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ, ಇದು ಸಪೋರ್ಟಿವ್ ಆಗಿ ರೈತರ ಮಕ್ಕಳು ಕೂಡ ಅವರು ಎಜುಕೇಶನ್ ಉದ್ಯೋಗ ಇಲ್ದೇನೆ, ಅವರಿಗೆ ಸರಿಯಾದ ಒಂದು ಉದ್ಯೋಗ ಇಲ್ದೇನೆ ಅವ್ರು ಏನ್ ಮಾಡ್ತಾವ್ರೆ, ಆನ್ಲೈನ್ ಜೂಜು, I P L, ಈ ತರ ಕ್ರಿಕೆಟ್ ಬೆಟ್ಟಿಂಗು, ಅನೇಕ ಒಂದು ಉಪಕಸಬನ್ನ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಏನು ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ತಗೊಂಡಿದ್ದಾರೋ ಅದೇ ರೀತಿ ಇಡೀ ರಾಜ್ಯದಲ್ಲಿ ಎಲ್ಲ ಜಿಲ್ಲೆಗೂ ಸಂಬಂಧಪಟ್ಟಂತೆ ಈ ಆನ್ಲೈನ್ ಜೂಜು, ಇಸ್ಪೀಟ್ ಆಟಗಳು ಮತ್ತೆ ಸಣ್ಣ ಪುಟ್ಟ ಪೆಟ್ಟಿ ಅಂಗಡಿನಲ್ಲಿ ಎಲ್ಲ ನೋಡ್ತಾ ಇದ್ದೀರಾ ನೀವು, ಮಾದಕ ವಸ್ತುಗಳು ಬೇಗ.
ತುದಿ ಬಾಯಿನ ಸಿಗ್ತಾ ಇದೆ. ಇವತ್ತು ಹದಿನೆಂಟು ವರ್ಷ ಹತ್ತೊಂಬತ್ತು ವರ್ಷ ಹುಡುಗರು ಕೂಡ ಆ ಮಾದಕ ವಸ್ತುನ ಪಡ್ಕೋತಾ ಇದಾರೆ. ಅದು ಯಾವ ರೀತಿ ಪಡ್ಕೋತಾರೆ ಗೊತ್ತಿಲ್ಲ. ಆ ತರ ಇವು ಎರೆನ್ ಇರ್ಬೋದು, ಮಾದಕ ಇರ್ಬೋದು, ತಂಬಾಕು ಇರ್ಬೋದು, ಈ ತರದನ್ನ ದಯವಿಟ್ಟು ಪ್ರೈವೇಟ್ ಮಾಡ್ಬೇಕು, ಇದನ್ನ ನಿರ್ಬಂಧಿಸ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಬರೀ ಬೆಳೆಯಿಂದನ ರೈತರ ಆತ್ಮಹತ್ಯೆ ಆಯ್ತಲ್ಲ, ಈ ತರ ಕೇವಲ ಒಬ್ಬೊಬ್ಬರಿಂದ ತಂದೆ ತಾಯಿಗಳಿಗೆ ಪೋಷಕರಿಗೆ ಒಬ್ಬಗ ಇಬ್ಬಗ ಇದ್ದಾರೆ, ಅವರು ನಮ್ಮ ಮಕ್ಕಳನ್ನ ಅಮೂಲ್ಯವಾಗಿ ಓದ್ತಕ್ಕಂಥ ವಿದ್ಯಾಭ್ಯಾಸ ಮಾಡ್ತಿರ್ತಾರೆ. ಆದ್ರೂ ಕೂಡ ಈ ಆತ್ಮಹತ್ಯೆಗೆ ಅವ್ರು ಏಕಾಏಕಿ ಸೂಕ್ತಾಗ ಈ ತರ ಅನಿವಾರ್ಯಗಳು ಆಯ್ತವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಜಿಲ್ಲೆನಲ್ಲಿ ಏನಾದ್ರೂ ಒಂದು ಉಳಿಬೇಕಾದ್ರೆ ಈಗ ಇದು ಆನ್ಲೈನು ಮತ್ತೆ ಇದು ಏನ್ ಇಸ್ಪೀಟ್ ಅಡ್ಡೆಗಳ ಮೇಲೆ ದಾಳಿ ಮಾಡಿ ನಿರಂತರವಾಗಿ ಹಳ್ಳಿಗಳಲ್ಲಿ ಮರದಂಡಲ್ಲಿ ಆಡ್ತಾ ಇದಾರೆ. ಹಾಗೆ ಮರ ಆ ಮರದಂಡ ಇಸ್ಪೀಟ್ ಆಡ್ತಾ ಇದಾರೆ. ಇವತ್ತು ಕದ್ದು ಕದ್ದು ಕಬ್ಬನ್ ಗದ್ದೆ ಒಳಗಡೆ ತಾಟ ಹಾಕಿಸ್ಕೊಂಡು ಮಾಡ್ತಾರೆ. ನಾವು ಅನೇಕ ಕಡೆ ಎಚ್ಚರಿಕೆ ಕೂಡ ಕೊಟ್ಟಿದ್ದೀವಿ. ಹಾಗಾಗಿ ಈ ತರದೆಲ್ಲ ನಿಲ್ಬೇಕಾದ್ರೆ ನಾವೆಲ್ಲ ನಾವು ಕೂಡ ಸಾರ್ವಜನಿಕರು ಕೂಡ ಸಹಕಾರ ಮಾಡಬೇಕು. ಸರ್ಕಾರ, ನಮ್ಮ ಪೊಲೀಸ್ ಆರಕ್ಷಕರು ಕೂಡ ಇದಕ್ಕೆ ಸಹಕಾರ ಮಾಡಬೇಕು. ಮುಂದೆ ಈ ತರ ಅನಾಹುತ ಆಗದಂಗೆ ನೋಡ್ಕೋಬೇಕು ನಮ್ಮ ಎಚ್ಚರಿಕೆ ಬಂಧುಗಳೇ.
ಸರ್, ಏನು ನಾಲ್ಕನೇ ತಾರೀಕು ನಡೆಯುವಂತ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ ಆನ್ಲೈನ್ ಗೇಮಿಂಗ್ ಅನ್ನು ಮಾಡಿಸುತ್ತಿರುವ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಕ್ಕೆ
ಬೇಕೇ ಬೇಕು, ಬೇಕೇ ಬೇಕು. ಆನ್ಲೈನ್ ಜೂಜು ದಂಧೆ, ಆನ್ಲೈನ್ ಜೂಜು ದಂಧೆ.
ನಿಲ್ಲಬೇಕು, ನಿಲ್ಲಬೇಕು.
ಅಯ್ಯಯ್ಯೋ ಅಯ್ಯಯ್ಯೋ, ಐಪಿಎಲ್ ದಂಧೆ, ಐಪಿಎಲ್ ದಂಧೆ ಬೇಕೇ ಬೇಕು, ಬೇಕೇ ಬೇಕು.